ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದ ಶ್ರೀ ರಾಮಯೋಗೇಶ್ವರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶಿವಬಸವ ಸ್ವಾಮೀಜಿ ಅವರ ಇಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಮಠದ ಭಕ್ತರು ಹಾಗೂ ಅಭಿಮಾನಿಗಳು ಬಹಳ ಅರ್ಥಪೂರ್ಣವಾಗಿ ಆಚರಿಸಿದರು. ಪಾಂಡವಪುರ ಪಟ್ಟಣದ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ವಾಮೀಜಿ ರಕ್ತದಾನ ಹಾಗೂ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ನಡೆಸಲಾಯಿತು. ಸ್ವತಃ ಸ್ವಾಮೀಜಿ ಸೇರಿದಂತೆ ನೂರಾರು ಯುವಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ರಕ್ತದಾನ ಮಾಡಿದ ಯುವಕರಿಗೆ ಶ್ರೀಗಂಧ ಹಾಗೂ ತೇಗದ ಸಸಿಗಳನ್ನು ವಿತರಿಸಲಾಯಿತು. ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿದ ತಹಸೀಲ್ದಾರ್ ಎಸ್ ಸಂತೋಷ್ ಕುಮಾರ್ ಮಾತನಾಡಿ, ಶಿವಬಸವ ಸ್ವಾಮೀಜಿಗಳದ್ದು ಜಾತಿ ಮೀರಿದ ವ್ಯಕ್ತಿತ್ವ. ತಮ್ಮ ವ್ಯಕ್ತಿತ್ವದ ಮೂಲಕ ಬೇಬಿ ಬೆಟ್ಟದ ಶ್ರೀರಾಮ ಮಠವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಜತೆಗೆ ಶ್ರೀಗಳು ಎಲ್ಲ ಜಾತಿಯ ಜನರನ್ನು ಪ್ರೀತಿಸುವ ಜತೆಗೆ ಅತ್ಯಂತ ಗೌರವದಿಂದ ನಡೆದುಕೊಳ್ಳುತ್ತಾರೆ. ಚಿಕ್ಕ ವಯಸ್ಸಿನಲ್ಲಿಯೇ ಸ್ವಾಮಿಗಳಾಗಿರುವ ಶಿವಬಸವ ಸ್ವಾಮಿಗಳು ತಮ್ಮ ವ್ಯಕ್ತಿತ್ವದ ಮೂಲಕ ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳಾಗಿ ರೂಪುಗೊಳ್ಳುತ್ತಾರೆ ಎಂದರು. ಶ್ರೀ ಶಿವಬಸವ ಸ್ವಾಮೀಜಿ ಮಾತನಾಡಿ, ಮಾನವ ಧರ್ಮ ಶ್ರೇಷ್ಠವಾದದ್ದು. ಪ್ರತಿಯೊಬ್ಬ ಮನುಷ್ಯ ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು. ರಕ್ತದಾನ ಶ್ರೇಷ್ಠ ದಾನ. ಈ ದಿನ ಮಠದ ಸದ್ಭಕ್ತರು ರಕ್ತದಾನ ಕಾರ್ಯಕ್ರಮ ಆಯೋಜಿಸಿರುವುದು ಒಳ್ಳೆಯ ಬೆಳವಣಿಗೆ ಎಂದರು. ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಿ ಎ ಅರವಿಂದ್, ಕೆಆರ್ಪೇಟೆ ತಾಲೂಕು ಮಾಜಿ ಸದಸ್ಯ ಮಹಾದೇವ್ ಪ್ರಸಾದ್, ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ಎಂಎಸ್ ಮಂಜುನಾಥ್ ಮಾತನಾಡಿದರು. ದ್ಯಾವಪ್ಪ ಬಸವಗೀತೆ ಹಾಡಿದರು. ಈ ವೇಳೆ ಶ್ರೀಮಠದ ನೂರಾರು ಭಕ್ತರು ಭಾಗವಹಿಸಿದ್ದರು.
ಪೂಜ್ಯರ ಒಂದು ಶ್ರೀ ಶ್ರೀ ಶಿವಬಸವ ಮಹಾಸ್ವಾಮೀಜಿಯವರಿಗೆ ನಾನು ಭಕ್ತಿಪೂರ್ವಕವಾಗಿ ಅವರ ಪಾದಾರಗಳನ್ನು ನಮಸ್ಕರಿಸಿ ಅವರಿಗೆ ಸ್ವಾಗತವನ್ನು ಹಾಗೂ ನಮ್ಮ ತಾಲೂಕು ಆಡಳಿತ.
ಜಾತಿ ವಿಜಾತಿಯನ ಬೇಡ, ಅನ್ಯರಿಗೆ ಅಸಹಾಯ ಪಡಬೇಡ, ಇದರ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನಿಗೊಲಿಯುವ ಪರಿ ಎಂಬಂತೆ ಹಲವು ಸಮುದಾಯಗಳನ್ನು ಒಗ್ಗೂಡಿಸಿಕೊಂಡು ನನ್ನ ಸ್ನೇಹಿತರಾದಂತಹ ಬಸವರಾಜ್ ಹಾಗೂ ಸುಧಣ್ಣ ಹಾಗೂ ಎಲ್ಲ ಸಮಾಜದ ವರ್ಗದವರು ಈ ಒಂದು ಶುಭ ಗಳಿಗೆಯಲ್ಲಿ ರಕ್ತದಾನವನ್ನು ಮಾಡುವ ಮೂಲಕ ನಮ್ಮ ಶ್ರೀ ಶ್ರೀ ಬಸವೇಶ್ವರ ಶಿವಬಸವ ಸ್ವಾಮೀಜಿಯವರು ಬಸವೇಶ್ವರ ಮತ್ತು ಸಿದ್ದೇಶ್ವರ ಮತ್ತು ಮಹದೇಶ್ವರವರ ಪಾದ ಕಮಲದಲ್ಲಿ ಒಂದು ಮಠವನ್ನು ಕಟ್ಟಿಕೊಂಡು ಹಲವಾರು ಸಮಾಜಕ್ಕೆ ಪವಾಡ ಪುರುಷರಂತೆ ಅತಿ ಕಿರಿಯ ವಯಸ್ಸಿನಲ್ಲಿಯೂ ಕೂಡ ಏಳಿಗೆಯನ್ನು ಪಡೆಯುತ್ತಿರ್ತಾರೆ. ಅವರಿಗೆ ಆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಡುವುದರ ಮೂಲಕ ಸಮಾಜದ ಏಳಿಗೆಯನ್ನು ಸಮಾಜದತ್ತ ಕೊಂಡೊಯ್ಯಲಿ ಅಂತ ಹೇಳುವುದರ ಮೂಲಕ.
ಶಿವಾಲಯವ ಮಾಡುವರು.
ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಒನ್ನ ಕಳಸವಯ್ಯ, ಶಿರವೇ ವನ್ನ ಕಳಸವಯ್ಯ, ಉಳ್ಳವರು ಶಿವಾಲಯವ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ.
ಹನ್ನೆರಡನೇ ಶತಮಾನದ ಬಸವಣ್ಣನವರು ಹಾಕಿಕೊಟ್ಟಂಥ ದಿವ್ಯ ಮಂತ್ರ.
ಬನ್ನಿ ಸರ್, ಬನ್ನಿ ಪ್ಲೀಸ್. ಆ ಕಡೆ
ಸರ್, ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ.
ಬಂದ್ಬಿಡಿ, ಬಂದ್ಬಿಡಿ ಉಪಾಧ್ಯಕ್ಷ, ಬಂದಿದ್ದೀರಿ
ಗಣ್ಯಮಾನ್ಯರೇ, ಭಕ್ತರೇ, ಎಲ್ರಿಗೂ ಶುಭೋದಯಗಳನ್ನು ಹೇಳ್ತಾ, ಮೊದಲಿಗೆ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಇಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಬಹುಶಃ ನಾನಾದರೂ ಈಗ ಬಂದು ಒಂದು ಮುಕ್ಕಾಲು ವರ್ಷ ಆದಾಗೆ ಸ್ವಾಮೀಜಿಯನ್ನು ಗಮನಿಸ್ತಾ ಇದ್ದೀನಿ. ಈಗ ನಮ್ಮ ಸ್ನೇಹಿತರು ಹೇಳಿದಾಗೆ ಜಾತಿ ಮೀರಿದ ವ್ಯಕ್ತಿತ್ವನ ಹೊಂದಿರತಕ್ಕಂಥ ಸ್ವಾಮೀಜಿಗಳಲ್ಲಿ ಇವರು ಕೂಡ ಒಬ್ಬರು. ಯಾಕೆಂದರೆ ನಾನು ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಇವರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದೆ. ಅಲ್ಲೂ ಕೂಡ ಯಾವುದೇ ಸಂಕೋಚ ಇಲ್ಲದೆ, ಮತ್ತು ನಾನು ಈ ಜಾತಿಗೆ ಸೇರಿದ್ದೀನಿ, ಆ ಜಾತಿಗೆ ಸೇರಿದ್ದೀನಿ ಅಂತಲ್ಲ, ಅಲ್ಲೂ ಕೂಡ ಅವರು ತಮ್ಮ ವ್ಯಕ್ತಿತ್ವದ ಮೂಲಕ ತಮ್ಮ ಮಾತುಗಳಲ್ಲಿ ಅವರು ನಾನು ಎಲ್ಲ ಜಾತಿಯವರನ್ನು ಗೌರವಿಸ್ತೇನೆ, ಎಲ್ಲ ಜಾತಿಯನ್ನು ಗೌರವಿಸ್ತೇನೆ, ಮತ್ತು ಎಲ್ಲರಿಗೂ ಒಂದು ಜಾತಿಯ ಏಳಿಗೆಗೆ ನಾನು ಶ್ರಮಿಸ್ತೇನೆ ಅಂತ ಅವ್ರು ಹೇಳಿದಾಗ ನನಗೆ ಆವಾಗಲೇ ಖುಷಿ ಆಯಿತು. ಸುಮ್ಮನೆ ಕೆಲವರೆಲ್ಲ ಏನು ಹೇಳ್ತಾರೆ ಅಂದರೆ, ಸುಮ್ಮನೆ ಭಾಷಣದಲ್ಲಿ ಹೇಳೋದಾಗಲಿ ಅಥವಾ ಸುಮ್ಮನೆ ಯಾರ ತೋರಿಕೆಗಾಗಿ ಹೇಳೋದಾಗಲಿ ಮಾಡ್ತಾ ಇರ್ತಾರೆ. ಆದರೆ ಈ ವ್ಯಕ್ತಿತ್ವನ ನೋಡಿದೆ, ಏಕೆಂದರೆ ಆ ಬೇಬಿ ಜಾತ್ರೆಯಲ್ಲೂ ನಾನು ಗಮನಿಸಿದ್ದೀನಿ, ಅಲ್ಲಿ ಅಲ್ಲೂ ಕೂಡ ಅಷ್ಟೇ ಆ ಪ್ರಸಾದ ವಿನಿಯೋಗ ಇದರಲ್ಲಿ ಯಾವ ಜಾತಿಗಳಿದ್ರು ಅಲ್ಲಿ ಎಲ್ಲ ಬರೀ ಲಿಂಗಾಯತರು ಬಂದಿದ್ರ ಎಂಥದ್ದು ಇಲ್ಲ, ಎಲ್ಲ ಜಾತಿಯ ಜನ ಎಲ್ಲ ಒಳ್ಳೆ ಮನಸ್ಸಿಂದ ಬಂದು ಸೇರಿದ್ದಾರೆ ಅಂತ ಸೇವೆ ಮಾಡದೆ ಸ್ವಾಮೀಜಿಯವರು ಚಿಕ್ಕ ವಯಸ್ಸಿನಲ್ಲೇ ಸ್ವಾಮೀಜಿಗಳಾಗಿದ್ದಾರೆ.
ರೈತ ವರ್ಗ, ರೈತ ವರ್ಗ ಎಲ್ಲ.
ವ್ಯಕ್ತಿತ್ವನೂ ಒಳ್ಳೇದಿದೆ. ಬಹುಶಃ ಈ ವ್ಯಕ್ತಿತ್ವವನ್ನು ಗಮನಿಸ್ತಾ ಇದ್ರೆ ಮುಂದೊಂದೊಂದು ದಿನ ಈ ಬೇಬಿ ಬೆಟ್ಟಕ್ಕೆ ಶಿವಕುಮಾರ ಸ್ವಾಮೀಜಿಗಳಾಗ್ತಾರೇನೋ ಅಂತ.
ಅಷ್ಟು ಮಟ್ಟಿಗೆ ಸ್ವಾಮೀಜಿಯವ್ರನ್ನ ನಾನು ಗಮನಿಸ್ತಾ ಇದ್ದೀನಿ. ಮತ್ತು ಈ ಒಂದು ಜಾತಿ ಮೀರಿದ ಈ ರಕ್ತದಾನ ಶಿಬಿರ, ಎಲ್ಲ ಜಾತಿಯವರು ರಕ್ತವನ್ನು ಕೊಡ್ತಾರೆ, ಎಲ್ಲರದ್ದು ಕೆಂಪೆ. ಆ ಒಂದು ರಕ್ತದಾನ ಶಿಬಿರ ಮೂಲಕ ತಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇರೋದಕ್ಕೆ ಅವರಿಗೆ ನಿಜಕ್ಕೂ ನಾನು ಕೃತಜ್ಞತೆಯನ್ನು ಹೇಳ್ತೇನೆ.
ಒತ್ತಡದಲ್ಲಿ ಧರ್ಮ ಪ್ರವಚನಗಳು ಜೊತೆಯಲ್ಲಿ ಬೆರೆಸ್ಕೊಂಡು ಕರ್ಕೊಂಡು ಹೋದ್ರೆ ಸಹ ಅನುಕೂಲ ಆಗ್ತದೆ ಅಂತ ಹೇಳಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾಗಿ ನಮ್ಮ ಶ್ರೀ ಶಿವಬಸವ ಸ್ವಾಮೀಜಿಯವರ ಜನ್ಮವರ್ಧಂತಿ ಜಯೋತ್ಸವನ ಆಚರಣೆ ಮಾಡ್ತಾ ಇರ್ತಕ್ಕಂಥ ಇದಕ್ಕೆ ಸಹಕಾರ ಕೊಟ್ಕೊಂಡು ಮತ್ತು ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಈ ತಾಲೂಕಿನ ದಂಡಾಧಿಕಾರಿಗಳಾದಂಥ ಸಂತೋಷ್ ಸಾಹೇಬರು ಸಹ ಈ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಎಲ್ಲ ಒಂದು ಕಡೆ ಅಧಿಕಾರಿಯಾಗಿದ್ರು ಧರ್ಮ ಮಠಮಾನ್ಯಗಳನ್ನು ನೋಡ್ಕೊಂಡು ಹೋಗುವಂಥ ಒಂದು ಜವಾಬ್ದಾರಿ, ಮಠಮಾನ್ಯಗಳಿಂದ ನಾ ಏನಾದರೂ ಸಮಾಜನ ಕಟ್ಟಲಿಕ್ಕೆ, ಮತ್ತು ಏನಿವತ್ತು ಈ ದೇಶ ಹೊರಗಡೆ ದೇಶಗಳಲ್ಲಿ ಎಲ್ಲ ದೇಶಗಳನ್ನು ನಾವು ನೋಡಿದಾಗ ಬಸವಣ್ಣನವರ ತತ್ವ ಸಿದ್ಧಾಂತ, ಸಾಮಾಜಿಕ ನ್ಯಾಯ, ಸಮಾನತೆ, ಏನು ಹೋರಾಟ ಯಾವ ಸಂದರ್ಭದಲ್ಲಿ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ, ಯಾವ ಸಂದರ್ಭದಲ್ಲಿ ನಾವೆಲ್ಲವನ್ನೂ ವಿಶ್ವಾಸ ತಗೊಂಡು ಹೋಗ್ಬೇಕಾಗ್ತದೆ ಅನ್ನುವಂಥದ್ದನ್ನ ನೆನೆ ತನಕ ತಾವೆಲ್ಲರೂ ಸಹ ಟಿ ವಿನಲ್ಲಿ ಈ ದೇಶದ ಯುದ್ಧದ ಪರಿಸ್ಥಿತಿಯನ್ನು ನೋಡಿದಿರಿ. ಧರ್ಮ, ನ್ಯಾಯ, ಸತ್ಯ ಮತ್ತೆ ಹೇಗೆ ಯಾವ ಸಂದರ್ಭದಲ್ಲಿ ನಾವು ಯುದ್ಧ ಮಾಡಬೇಕಾಗ್ತದೆ, ಯಾವ ಸಂದರ್ಭದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ, ಅದ್ರ ಜೊತೆಗೆ ದೊಡ್ಡವರು, ಗುರು ಹಿರಿಯಗಳ ಹಿರಿಯರು ಮತ್ತೆ ಬಸವಣ್ಣವರು ಹಾಕೊಟ್ಟಂತ ತಳಹದಿಯ ಬೇಸ್ ಏನಿದೆ ಆ ನಾಣ್ಣುಡಿ ನೆಲಗಟ್ಟಿನ ಮೇಲೆ ಇವತ್ತು ಎಲ್ಲವೂ ನಿಂತಿದೆ ಅನ್ನುವಂಥದ್ದು. ಆದ್ರಿಂದ
ಕವರ್ ಕೊಡಿ, ಕವರ್ ಕೊಡಿ.
ಕವರ್ ಕೊಡಪ್ಪ.
ಏನು ಒಂದು ಅರ್ಥಪೂರ್ಣವಾಗಿ ಒಂದು ರಕ್ತದಾನ ಶಿಬಿರ ಮುಖಾಂತರ ಒಂದು ಹುಟ್ಟುಹಬ್ಬನ ಆಚರಿಸ್ಕೊಳ್ಳೋದು ಒಂದು ಒಂದು ಒಳ್ಳೆಯ ಒಂದು ಕೆಲಸ. ಆಗಲೇ ನಮ್ಮ ಸುಧಣ್ಣ ಮತ್ತು ತಹಸೀಲ್ದಾರ್ ಸಾಹೇಬರು ಮಾತಾಡಿದ್ರು, ಏನು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರೋಂಥ ಮಠ, ಯಾವುದೇ ಒಂದು ಒಂದು ಯಾವುದೇ ಒಂದು ಜಾತಿಗೆ ಸೇರಿದಂತಹ ಗುರುಗಳು ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಮಠವನ್ನು ನಡೆಸ್ಕೊಳ್ಳಿಕ್ಕೆ ಅದೇ ಐದನೇ ವರ್ಷ ಕಾಮಕಾಲ ಆಗ್ತಿದೆ ಅಂತ ನಾನು ಕೇಳಿದೆ. ನಿಜವಾಗ್ಲೂ ಕೂಡ ನನಗೂ ಕೂಡ ಡೈಲಿ ಅವರ ಒಂದು ಶುಭ ಸಂದೇಶವನ್ನು ಬೆಳಿಗ್ಗೆ ಹೊತ್ತು ನನಗೆ ಕಳಿಸೇ ಕಳಿಸ್ತಾರೆ. ಅದನ್ನು ಶುಭ ಸಂದೇಶನ ಓದಿ ಅವರಿಗೆ ತುಂಬ ಖುಷಿಯಾಗುತ್ತೆ. ನನಗೆ ಡೈಲಿ ಪ್ರತಿನಿತ್ಯ ಅವರ ಒಂದು ಶುಭ ಸಂದೇಶ ನನಗೆ ಬೆಳಗ್ಗೆ ಆರು ಗಂಟೆಗೆ, ಐದುವರೆ ಆರು ಗಂಟೆಗೆ ಶುಭ ಸಂದೇಶ ಸ್ಫೂರ್ತಿಯಿಂದ ಬಂದು ನಮ್ಗೆ ಕಳಿಸ್ಕೊಡ್ತಾರೆ.
ಪೂರ್ತಿ
ಅದನ್ನು ಓದಿ ನಮ್ಗೆ ನಿಜವಾಗ್ಲೂ ಖುಷಿ ಆಯಿತು. ಅವ್ರಿಗೆ ನಮ್ಮನ್ನು ಇನ್ನೂ ಕೂಡ ಅಂತೇಳಿ ನನಗೆ ಒಂದು ನಮ್ಗೆ ಸಂತೋಷ ಆಗುತ್ತೆ. ಏಕೆಂದರೆ ನಾವು ಲಕ್ಷಾಂತರ ಮಾಡಿದ್ರೆ ನಾನು ಒಬ್ಬ ಅಷ್ಟೇ ಅದರಲ್ಲಿ ಮಠಕ್ಕೆ. ಆದ ಆ ಲೆಕ್ಕದಲ್ಲಿ ನಾವು ಒಬ್ಬ ಆಗಿದ್ರು ಕೂಡ ನಾನು ನೆನಪು ಮಾಡಿ ನನಗೆ ನಿಜವಾಗಿ ಕೂಡ ಬೆಳಿಗ್ಗೆ ಹೇಳಪ್ಪ ಮೇಗೆ ಎದ್ದು ಕೆಲಸ ಮಾಡಪ್ಪ ಅಂತ ಹೇಳಿ ಎಬ್ಬಿಸ್ತಾರೆ. ಸೊ ಅದು ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ. ಅವ್ರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ಏನು ಇವತ್ತು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ನ ನಮ್ಮ ಏನು ಜನಗಳಿಗೆ ರಕ್ತದ ಅವಶ್ಯಕತೆ ತುಂಬ ಇದೆ. ಆ ಏನಕ್ಕೆ ಅಂತ ಅಂದರೆ ನೀವೇ ನೋಡಿದ್ದೀರಾ, ಹಲವಾರು ಆಪರೇಷನ್ಗಳಾಗ್ತಾ ಇದೆ, ಆಕ್ಸಿಡೆಂಟ್ಗಳಾಗ್ತಾ ಇರ್ತವೆ. ರಕ್ತದ ಅವಶ್ಯಕತೆ ಎಷ್ಟೇ ನಾವು ಕ್ಯಾಂಪ್ಗಳು ಮಾಡಿದ್ರು ಕೂಡ ರಕ್ತದ ಅವಶ್ಯಕತೆ ತುಂಬ ಇದೆ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ನಮ್ಮ ಆರೋಗ್ಯ ಇಲಾಖೆಗೆ ಒಂದು ಒಳ್ಳೆಯ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇದು ರಕ್ತವನ್ನು ಕೊಟ್ಟು ಈಗ ಎಷ್ಟು ನೂರಾರು ಜನ ಕೊಟ್ಟರೆ ಅದು ಸಾವಿರಾರು ಜನಕ್ಕೆ ನಮಗೆ ರಕ್ತ ಬರ್ತದೆ ಅದು. ಸೊ ಆ ನಿಟ್ಟಿನಲ್ಲಿ ಒಂದು ಸಾವಿರಾರು ಜನಕ್ಕೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇನ್ನೂ ಕೂಡ ಅವರ ಒಂದು ಆಶೀರ್ವಾದದಿಂದ ನಮ್ಮ ಏನು ಭಕ್ತಾದಿ ಮಠ ಮಠದ ಭಕ್ತಾದಿಗಳು ಇನ್ನೂ ಹೆಚ್ಚು ಹೆಚ್ಚು ಈ ಥರದ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ನಾನು ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ನೀನು ಕರ್.
ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವ್ರಿಗೂ ಕೂಡ ಗೌರವ ಸಮರ್ಪಣೆಯನ್ನ ಸಲ್ಲಿಸ್ತಾ ಇದ್ದೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ಆರಾಧ್ಯ ದೈವ ಬಸವಾದಿ ಶಿವಶರಣರನ್ನ, ಪೂಜ್ಯ ಗುರುದೇವರನ್ನ ಹಾಗೂ ನಮ್ಮ ಬೇಬಿ ಬೆಟ್ಟದ ಗುರು ಪರಂಪರೆಯನ್ನು ಎಲ್ಲರೂ ನಮಸ್ಕರಿಸಿ ಈ ಸುಂದರ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಹಾಗೂ ಎಲ್ಲ ಶ್ರೀಮಠದ ಸದ್ಭಕ್ತರೇ ಹಾಗೂ ಯುವಕ ಮಿತ್ರರೇ ಹಾಗೂ ತಾಯಂದಿರೇ, ಪ್ರೀತಿಯ ಮಕ್ಕಳೇ, ನಿಮ್ಮ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಇವತ್ತಿನ ಕಾರ್ಯಕ್ರಮ ಇದು ನನಗಲ್ಲ, ನಿಮ್ಮ ಪ್ರೀತಿಗೆ. ಇದು ನನಗೆ ಅವಶ್ಯಕತೆನೂ ಇರಲಿಲ್ಲ, ನಾನು ಬೇಡ ಅಂತ ಹೇಳಿದ್ದೆ. ಆದ್ರೂ ಸಹ ಎಲ್ಲ ಯುವಕರು ಇಲ್ಲ, ಇದು ಮಾಡಲೇಬೇಕು ಅಂತ ಹೇಳಿ ಒತ್ತಾಯಪೂರ್ವಕವಾಗಿ ಕೇಳಿಕೊಂಡಾಗ ಆಯ್ತಪ್ಪ, ನಿಮ್ಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಮಾಡಿ ಅಂತ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಆದರೆ ನಿಜಕ್ಕೂ ನಿಮ್ಮ ಈ ಪ್ರೀತಿಗೆ ತುಂಬ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಯಾವಾಗಲೂ ಸಹ ಬಸವಾದಿ ಶರಣರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಹಾಗೂ ನಿಮ್ಮೆಲ್ಲರ ಶುಭಾಶಯ ನನಗೆ ತುಂಬ ಇನ್ನೂ ಇನ್ನಷ್ಟು ಮಠ ಉತ್ತುಂಗಕ್ಕೆ ತಗೊಂಡೋಗಕ್ಕೆ ತುಂಬ ಪ್ರೇರಣೆ ನೀಡಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ತಹಶೀಲ್ದಾರ್ ಆಗ ಸಂತೋಷ್ ರವರಾಗಿರ್ಬೋದು, ನಮ್ಮ ಅರವಿಂದರಾಗಿರ್ಬೋದು, ಎಲ್ಲ ನಮ್ಮ ಸಮಾಜ ಹಾಗೂ ನಮ್ಮ ಅಶೋಕ್ ರವರು ಎಲ್ಲರೂ ಸಹ ನಮ್ಮ ಜೊತೆ ಕೈಗೂಡಿಸಿ, ನಮ್ಮ ಮಂಜಣ್ಣವರು, ಯೋಗೇಶ್ವರವರು ಎಲ್ಲರೂ ಸಹ ಬನ್ನಿ ಬುದ್ಧಿ. ಯಾಕೆ ಅಂತಂದ್ರೆ ಮಾತಾಡ್ತಾ ಹೇಳ್ತಾ ಇದ್ರು, ಯಾಕೆ ಅಂತಂದ್ರೆ ನಾನು ನನ್ ನನಗೊಂದೇ ಗೊತ್ತಿರೋದು ನಮ್ದು ಮನುಷ್ಯ ಜಾತಿ ಅಷ್ಟೇ ಅಂತ ಅಂದು. ಆದ್ರೆ ಎಲ್ಲರ ಮೈಯಲ್ಲಿ ಹರಿಯೋ ರಕ್ತನೂ ಸಹ ಕೆಂಪೇನೆ, ಯಾರು ಜಾತಿನ ಬೇರೆ ಬೇರೆ ಹಳಿಯಲ್ಲ. ಆದ್ರೆ ಆ ನಿಟ್ಟಿನಲ್ಲಿ ಈ ಮಠ ಇವತ್ತು ಸ್ವಾಮೀಜಿಗಳಾಗಿ ಎಲ್ಲರೂ ಸಹ ಎಲ್ಲಾ ಸ್ವಾಮೀಜಿಗಳು ಈ ಕಾರ್ಯಕ್ರಮವನ್ನ ಮಾಡ್ಲೇಬೇಕು. ಯಾಕೆಂದ್ರೆ ಜಾತಿ ಜಾತಿ ಅಂತ ಹೇಳಿ ನಾವೇ ಹೋದ್ರೆ ಅದರಿಂದ ಯಾವುದೇ ರೀತಿ ಇದೆಲ್ಲ. ಬಸವಾದಿ ಶರಣರು ಸಹ ಅದನ್ನೇ ಹೇಳಿದ್ದು, ಜಾತಿನ ಮೀರಿದ ಧರ್ಮ ಯಾವ್ದಾಗಿದ್ರೆ ಅದು ಮಾನವ ಧರ್ಮ ಒಂದೇ ಅಂತ ಹೇಳಿ. ಹಾಗಾಗಿ ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಸೇರಿ ತುಂಬಾ ಅಚ್ಚುಕಟ್ಟಾದಂಥ ಕಾರ್ಯಕ್ರಮ, ನಮ್ಮ ಅರವಿಂದ್ ಸಾಹೇಬರು ಹೇಳಿದಾಗೆ ತುಂಬಾ ಅತ್ಯಮೂಲ್ಯವಾದ ರಕ್ತದಾನ, ಇದು ಶ್ರೇಷ್ಠವಾದ ದಾನ ಅಂತ ಹೇಳಿ ಅವರು ತಿಳಿಸಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಕೈಲಾದಂಥ ಸೇವೆ ಏನೇ ಆಗಿರಲಿ, ಅದು ಸ್ವಚ್ಛತೆ ಕಾರ್ಯಕ್ರಮ ಆಗಿರಲಿ, ರಕ್ತದಾನ ಶಿಬಿರ ಆಗಿರಲಿ, ಎಲ್ಲವನ್ನು ಸಹ ನಾವು ಮಾಡ್ಕೊಂಡು ಈ ಸಮಾಜಕ್ಕೆ ಏನಾದರೂ ಕೊಡುಗೆ, ಯಾಕೆ ಅಂತಂದ್ರೆ ನಾವು ನೋಡ್ದಂಗೆ ಕೇಕ್ ಕಟ್ ಮಾಡಿ ದೀಪ ಆರಿಸುವಂಥ ಕಾರ್ಯಕ್ರಮ ನಾವು ಯಾವತ್ತೂ ಮಾಡಬಾರ್ದು. ಯಾಕೆಂದ್ರೆ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡುವಂಥ ಸಂದೇಶಗಳನ್ನು ನಾವು ಯಾವತ್ತೂ ಸಹ ಮಾಡಬೇಕು. ಹಾಗೆ ಆ ನಿಟ್ಟಿನಲ್ಲಿ ಎಲ್ಲ ಯುವಕ ಮಿತ್ರರು ಸೇರಿದಂಗೆ ಅದರಲ್ಲೂ ನಾನು ತುಂಬಾ ಧನ್ಯವಾದಗಳನ್ನ ನಮ್ಮ ಯಗಚಕುಪ್ಪೆ ಬಸವರಾಜು ಅವರಿಗೆ ಸಲ್ಲಿಸಬೇಕಾಗ್ತದೆ ಈ ಸಂದರ್ಭದಲ್ಲಿ. ಯಾಕೆ ಅಂತಂದ್ರೆ ಅವರೇ ಸಹ ಈ ಕಾರ್ಯಕ್ರಮ ರೂಪುರೇಷೆ ಹಾಕ್ಬೇಕಂದ್ರೆ ಅವರೇ.
ಹಾಗಾಗಿ ನಾನು ಬೇಡ ಅಂತ ಹೇಳ್ತಾ ಇದ್ದೆ, ಅವ್ನು ತುಂಬ ಒತ್ತಾಯಪೂರ್ವಕವಾಗಿ ಮಾಡೇ ಮಾಡಬೇಕು ಅಂತೇಳಿ ಎಲ್ಲರಿಗೂ ಸಹ ಕರೆ ಕೊಟ್ಟು ಈ ಕಾರ್ಯಕ್ರಮನ ಮಾಡಿದ್ದೀರಿ. ಆ ನಿಟ್ಟಿನಲ್ಲಿ ನೀವುಗಳು ಸಹ ಎಲ್ಲ ಸಹಕಾರ ಕೊಟ್ಟಿದ್ದೀರಿ. ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಬಸವಾದಿ ಶಿವಶರಣರ ಆಯಸ್ಸು, ಆರೋಗ್ಯ, ನೆಮ್ಮದಿಯನ್ನು ಕೊಟ್ಟು ಕರುಣಿಸಲಿ. ನಿಮ್ಮ ಕುಟುಂಬಕ್ಕೂ ಸಹ ಒಳ್ಳೆಯ ಆಯಸ್ಸು, ಆರೋಗ್ಯ ಭಗವಂತ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತಿಗೆ ವಿರಮಿಸ್ತಾ ಇದ್ದೀನಿ.
ಆಚರಿಸ್ಕೊಳ್ತಾ ಇರ್ತಕ್ಕಂಥ ಶ್ರೀ ಶ್ರೀ ಶಿವಬಸವ ಸ್ವಾಮೀಜಿಯವರಿಗೆ ಮತ್ತು ಎಲ್ಲ ಭಕ್ತ ವೃಂದದವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈಗ ಪ್ರಸಾದ ವಿನಿಯೋಗಕ್ಕಿಂತ ಫಸ್ಟು ರಕ್ತವನ್ನ ದಾನ ಮಾಡುತ್ತಾರೆ.
ಹಸ್ರು ಮಾಡೋ ಹಸ್ರು ಟವಲ್ಗೆ ನೀವು ಕೊಡ್ತಾರೆ, ನಮಗ್ ಕೊಟ್ರೆ
ಅದೊಂದು ನಮ್ಮ ಇವ್ರದ್ದು.
ಇದು ಇವ್ರು ಇವ್ರು ಕವರ್ ಕವರ್ ಮಾಡಬೇಕು.
ಇಲ್ಲ ಇಲ್ಲ ಇಲ್ಲ.
ಕೊಡು.
ಬತ್ತಿ ಯಾಕಂದ್ರೆ ಗೊತ್ತಾಗ್ಬೇಕಲ್ಲ.
ಈ ಕಡೆ ತಿರ್ಗೆ. ಹಾ.